ನನ್ನ ಪ್ರಿಯ ಜನರೇ, ಕರ್ತನ ಧ್ವನಿಗೆ ಸ್ತೋತ್ರ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಜೂನ್ ಇಪ್ಪತ್ತಮೂರನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಆರನೇ ತಿಂಗಳು. ಅವರು ಎರಡು ಬೈಬಲ್ಗಳ ವಚನಗಳ ಕುರಿತು ಮಾತನಾಡಿದರು. ರೋಮನ್ನರ ಹೆಸರು, ಅಧ್ಯಾಯ ಎರಡು, ಪದ್ಯ ಸಂಖ್ಯೆ ಒಂದು, ಅವರು ಹೇಳಿದರು. ಆದ್ದರಿಂದ, ನೀವು ಆರೋಪಿಸುವವರೇ, ನೀವು ಯಾರೇ ಆಗಿರಲಿ, ನಿಮಗೆ ಯಾವುದೇ ನೆಪವಿಲ್ಲ, ಏಕೆಂದರೆ ನೀವು ಇನ್ನೊಬ್ಬರ ಮೇಲೆ ಆರೋಪಿಸುವ ವಿಷಯದಲ್ಲಿ, ನೀವು ನಿಮ್ಮನ್ನು ಸಹ ದೂಷಿಸುತ್ತೀರಿ, ಏಕೆಂದರೆ ನೀವು ಏನು ದೂಷಿಸುತ್ತೀರೋ, ನೀವೇ ಅದೇ ರೀತಿ ಮಾಡುತ್ತೀರಿ. ಮತ್ತು ಅವರು ಕೊನೆಯ ಬೈಬಲ್ ವಚನದ ಕುರಿತು ಮಾತನಾಡಿದರು. ಸಂತ ಮತ್ತಾಯನ ಪವಿತ್ರ ಸುವಾರ್ತೆ, ಅಧ್ಯಾಯ ಇಪ್ಪತ್ತೊಂದು, ಪದ್ಯ ಸಂಖ್ಯೆ ಇಪ್ಪತ್ತೆರಡು, ಅವರು ಹೇಳಿದರು. ಮತ್ತು ನೀವು ನಂಬಿಕೆಯಿಂದ ಪ್ರಾರ್ಥನೆಯಲ್ಲಿ ಏನು ಕೇಳಿದರೂ ಅದನ್ನು ಸ್ವೀಕರಿಸುತ್ತೀರಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.